ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರ ಬೆಂಗಳೂರು ಬುಲ್ಸ್ ಮತ್ತು ಯು ಪಿ ಯೋಧಸ್ ನಡುವೆ ನಮ್ಮ ಕರ್ನಾಟಕದವರಿಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ಗುರು, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ನೋಡಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. Two thousand twenty three Bengaluru ಬುಲ್ಸರು U P ವಿರುದ್ಧ ಆಲ್ರೆಡಿ ಒಂದು ಮ್ಯಾಚ್ ಗೆದ್ದಿದ್ದಾರೆ ಅಂತ ಹೇಳಬೇಕು. ಇವತ್ತು ಇವತ್ತೊಂದು ಮ್ಯಾಚ್ ಇದೆ ಅಂತ ಹೇಳಬೇಕು. ಅದು ಕೂಡ ಒಂಬತ್ತು ಗಂಟೆಗೆ ಅಂತ ಹೇಳಬೇಕು. ನಾವು ಬೆಂಗಳೂರು ಬುಲ್ಸರು ಇವತ್ತಿನ ಪಂದ್ಯ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಇವತ್ತು ನಮ್ಮ ಕರ್ನಾಟಕದ ಹುಡುಗ ರಕ್ಷಿತ್ ಅವರು ಕೂಡ ಚಾನ್ಸ್ ಸಿಗೋ ಸಾಧ್ಯತೆ ಹೆಚ್ಚಾಗಿ ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಒಂದೇ ರೈಡಲ್ಲಿ ಆಲ್ ಔಟ್ ಮಾಡ್ರು ಅಂತ ಹೇಳಬೇಕು. ಅಂತಾರೆ ಒಂದೇ ರೈಡಲ್ಲಿ ಐದು ಪಾಯಿಂಟ್ನ ತಂದರು ಅಂತ ಹೇಳಬೇಕು. ಅಂದರೆ ಐದು ಜನ ಇದ್ದರು, ಐದು ಜನ ಔಟ್ ಮಾಡ್ಕೊಂಡು ಬಂದು ಆಲ್ ಔಟ್ ಮಾಡ್ರು ಅಂತ ಹೇಳಬೇಕು ಇವತ್ತು ಆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಹೇಳ್ತೀನಿ ಗುರು. ಇದೇ ಫಾರ್ಮ್ನ ಅವ್ರು ಒಳ್ಳೆ ಫಾರ್ಮ್, ಅದು ಕೂಡ ಇವತ್ತು ಮಾಡಿದ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಹೇಳಬೇಕು. ಇವತ್ತು ಅದೇ ಫಾರ್ಮ್ನ ಅವರು ಅದೇ ಮೈಂಡಲ್ಲಿ ಹೋಯ್ತಾರೆ ಅಂತ ಹೇಳಬೇಕು. ಇವತ್ತು ಚಾನ್ಸ್ ಸಿಕ್ತು ಅಂತ ಇವತ್ತು ಪಕ್ಕ ಚಾನ್ಸ್ ಸಿಗೋ ಸಾಧ್ಯತೆ ಹೆಚ್ಚಾಗಿದೆ ಕರ್ನಾಟಕದೊಳಗೆ ರಕ್ಷಿತ್ಗೆ ಅಂತ ಹೇಳ್ತೀನಿ. ಸಬ್ಸ್ಟಿಟ್ಯೂಷನ್ ಮುಖಾಂತರ ಸರಿ ಇವರಿಗೆ ಇವತ್ತು ಚಾನ್ಸ್ ಸಿಗೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ ಗುರು. ಯಾಕಂದ್ರೆ ಒಳ್ಳೆ ಫಾರ್ಮ್ ಇದ್ದಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ. ಆ ಕಾರಣದಾಗ ಸರಿ ನಮ್ಮ ಬುಲ್ಸ್ ಇವತ್ತು ಚಾನ್ಸ್ ಕೊಟ್ಟೆ ಕೊಡುತ್ತೆ ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ಗೆ ಅಂತ ಹೇಳ್ತೀನಿ ಗುರು. ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ ಅವ್ರಿಗೆ ಚಾನ್ಸ್ ಬೇಕಾ ಇಲ್ವಾ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇವತ್ತು ಯಾವ ತಂಡ ಗೆಲ್ಲುತ್ತೆ, ಬೆಂಗಳೂರು ಬುಲ್ಸ್ ಅಥವಾ ಯು ಪಿ ಯೋಧಸ್, ಯಾವ ತಂಡ ಗೆಲ್ಬೋದು ನಿಮ್ಮ ಪ್ರಕಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನನಗೆ ನನಗನ್ಸೋ ಪ್ರಕಾರ ಇವತ್ತು ಬೆಂಗಳೂರು ಬುಲ್ಸ್ ಗೆಲ್ಲುತ್ತೆ ಅಂತ ಅನ್ಸುತ್ತೆ ಗುರು. ನೀವೇ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.